ರಿಕ್ಷಾ ಒಂದು ಮನೆ ಬಾಗಿಲಿಗೆ ಬಂದು ನಿಂತಾಗ ಅಳಿಯ ಹೋಗಿ ಅದರಲ್ಲಿ ಕುಳಿತುಕೊಂಡ. ಮಗಳು ಸುಕನ್ಯಾ ಹೊರಡಬೇಕಂತಿದ್ರೂ ಯಾಕೋ ಒಂಥರ ಕಸಿವಿಸಿಗೊಂಡು ಹೆಜ್ಜೆ ಮುಂದಕ್ಕೋಗದೆ ಹಿಂದಿಂದೆ ಎಳಿತಾ ಇತ್ತು.
ಆದರೂ ಹೇಗೋ ಸಾವರಿಸಿಕೊಂಡು ನಿದ್ದೆಯಿಂದ ಏಳದ ಮಗಳನ್ನ ಬಾಚಿ ಎತ್ತಿ ತನ್ನ ಎಡಭುಜಕ್ಕೆ ಏರಿಸಿ ಹೋಗಿ ಬರುವೆ ಎನ್ನುವ ಮುಖಭಾವ ಮತ್ತು ಕಂಗಳಿಂದಲೇ ವಿದಾಯದ ನೋಟ ಬೀರಿ ಮಂಜುಗಣ್ಣಿನಿಂದ ನಿಧಾನವಾಗಿ ಹೋಗಿ ರಿಕ್ಷಾ ಏರಿ ಗಂಡನ ಮಗ್ಗುಲಲ್ಲಿ ಕುಳಿತುಕೊಂಡಳು. ರಿಕ್ಷಾ ಹೊರಡ್ತಾ ಇದ್ದಂತೆ ಮೌನವಾಗಿಯೇ ಎರಡೂ ಕೈ ಬೀಸಿ ಬೀಳ್ಕೊಂಡಿದ್ದಳು. ಗೇಟಿನವರೆಗೂ ಹಿಂಬಾಲಿಸಿ ಹೋದ ಶಿವಾನಂದ ಕ್ರಿಯೆಗೆ ಪ್ರತಿಕ್ರಿಯೆ ಅನ್ನುವಂತೆ ತಾನೂ ಕೈ ಬೀಸಿದ್ರೂ ಮನದಾಳಲ್ಲೇನೋ ಒಂಥರ ಆತಂಕವು ಮನೆ ಮಾಡಿ ಕೂತಂತಿತ್ತು. ಮೂರು ವರ್ಷಕ್ಕೊಮ್ಮೆ ತವರಿಗೆ ಬಂದು ನಾಲ್ಕೇ ದಿನಕ್ಕೆ ಮನೆಗೊರಟ ಮಗಳನ್ನ ಕಳಿಸಿಕೊಡುವ ಪರಿಯೇ ಇದು. ಗಂಡನ ಮನೆಗೊರಟ ಮಗಳನ್ನ ಕರೆದು ದೇವರ ಮುಂದೆ ಮಣೆಯಿಟ್ಟು ಕೂರಿಸಿ ಅರಿಶಿನ ಕುಂಕುಮ ಹಚ್ಚಿ ಹೊಸ ರವಿಕೆ ಕಣವನ್ನಾದರೂ ಕೊಟ್ಟು ಏನಾದರೂ ಸಿಹಿ ತಿಂಡಿ ತಂದು ಮಡಿಲಿಗೆ ಹಾಕಿ, ಮಗಳೇ ನಿನ್ನ ಬಾಳು ಅನುಗಾಲವು ಸಿಹಿಯಾಗಿ ಇರಲೆಂದು ಹರಸಿ ಹಾರೈಸುವುದು ತಾಯಿಯಾದವಳ ಕರ್ತವ್ಯವಲ್ವೇ? ಅಮ್ಮ ಅನಿಸಿಕೊಂಡವಳಿಗೆ ಮಗಳ ಬಗ್ಗೆ ಅಷ್ಟು ಕಳಕಳಿ ಇಲ್ಲದೆ ಹೋಯ್ತಲ್ಲ. ಬೇರೆ ಯಾರೋ ಅತಿಥಿಗಳು ಬಂದು ನಾಲ್ಕು ದಿನ ಉಳಿದು ಹೋದಂತೆ ಮನೆ ಮಗಳು ಹೋಗ್ಬೇಕೆ? ಮೂರು ವರ್ಷಗಳ ದೀರ್ಘಾವಧಿಯ ನಂತರ ತವರಿಗೆ ಬಂದ ಮಗಳಿಗೆ ಈ ತರಹದ ಸ್ವಾಗತವೇ? ಬಹುತೇಕ ಸುಕನ್ಯಳಿಗೆ ಅನ್ಸಿರ್ಬೇಕು, ತನ್ನಮ್ಮ ಎಂದು ಬದಲಾಗುವಳಲ್ಲ, ಅವಳ ಸ್ವಭಾವವೇ ಅಂಥದ್ದೆಂದು. ಆದರೂ ಒಳಗೊಳಗೆ ನೊಂದುಕೊಂಡು ತೇವಗಣ್ಣಿನಿಂದ ಹೊರಟು ಹೋದಂತೆ ಕಂಡಿತಲ್ಲ. ತಾನೇ ಹೊತ್ತು ಹೆತ್ತ ಮಕ್ಕಳನ್ನ ಇಷ್ಟೊಂದು ತಾತ್ಸಾರದಿಂದ ನೋಡೋರನ್ನ ತಾನೇ ಎಲ್ಲೂ ನೋಡಿದ್ದಿಲ್ಲ, ಕೇಳಿದ್ದೂ ಇಲ್ಲವೆಂದು ಶಿವಾನಂದ ನೊಂದುಕೊಂಡ. ಮಗಳು ಓದ್ತಾ ಇರುವ ಸಮಯದಲ್ಲೇ ಹೀಗೆ ಒಂದಿನ ಮಾತಿನ ಸಂದರ್ಭ ಬಂದಾಗ, ಅಪ್ಪ ನಾನು ನಿಮಗೆ ಮಲಮಗಳೇ ಅಥವಾ ಎರವಿಗೆ ತಂದಿದ್ದೀರೋ ಎಂದು ಕೇಳ್ತಾ ಇದ್ದ ಮಗಳನ್ನ ತಬ್ಬಿಕೊಂಡು, ಹುಚ್ಚಿ ಯಾಕೆ ಹೀಗಂತೀಯ? ನೀನು ಮಲಮಗಳೂ ಅಲ್ಲ, ಎರವಿಗೆ ತಂದಿದ್ದೂ ಅಲ್ಲ, ನೀನು ನಮ್ಮ ಸ್ವಂತ ಮಗಳೆಂದು ಮತ್ತೊಮ್ಮೆ ತಬ್ಬಿಕೊಂಡು ಮುದ್ದಿಟ್ಟ. ಅಷ್ಟಕ್ಕೂ ಬಿಡದೆ, ಅಪ್ಪ ಮುಚ್ಚಿಡ್ಬೇಡ, ಏನಂತ ಕರಿ ಹೇಳು ಎಂದು ಮಗಳು ಪೀಡಿಸಿದಾಗ, ಅಮ್ಮ ಹೇಗೆ ಇರಲಿ, ನಾನ್ ನಿನ್ನನ್ನ ಪ್ರೀತಿಸೋದಿಲ್ವೇ ಹಾಗೂ ನಿನಗೇನಾದ್ರೂ ಕಡಿಮೆ ಮಾಡಿದ್ದೀನಾ ಎಂದು ಮಗಳನ್ನ ಬಾಯಿ ಮುಚ್ಚಿಸಿದ್ದೂ ಉಂಟು. ಹೊಟ್ಟೆಯಲ್ಲೇ ಹುಟ್ಟಿದ ಮಗಳಿಗೆ ಆಗನಿಸ್ಬೇಕಿದ್ರೆ ಆ ತಾಯಿಯ ವರ್ತನೆ ಹೇಗಿರಬೇಕು? ಸುಕನ್ಯಾ ಹುಟ್ಟಿದಾಗಿನಿಂದಲೂ ಮಲಮಗಳಂತೆ ಬೆಳೆದು ದೊಡ್ಡವಳಾದವಳು. ಅದೇಗಂದ್ರೆ ಶಿವಾನಂದ ಶಶಿಕಲಾ ಇಬ್ರು ಸಣ್ಣವರಿರುವಾಗಲೇ ಒಬ್ಬರಿಗೊಬ್ಬರು ಪರಿಚಯಸ್ಥರಾಗಿ ಒಟ್ಟೊಟ್ಟಿಗೆ ಆಡಿ ಉಂಡು ಬೆಳೆದವರು. ಆದ್ದರಿಂದ ಅವರು ಬೆಳೆದು ಪ್ರಾಯಕ್ಕೆ ಬರುತ್ತಿದ್ದಂತೆ ಅವರ ಗೆಳೆತನವೆನ್ನುವುದು ಪ್ರೇಮಕ್ಕೆ ತಿರುಗಿ ಶಶಿಕಲಾ ಮದುವೆಗೆ ಮುಂಚೆಯೇ ಮೂರು ತಿಂಗಳ ಗರ್ಭಿಣಿಯಾಗಿದ್ದಳು. ಅದನ್ನು ಯಾರಿಗೂ ತಿಳಿಯದಂತೆ ಹೇಗಿತ್ತೋ ಹಾಗೆ ಬಚಾವ್ ಮಾಡಿಕೊಳ್ಬೇಕೆಂದು ಶಿವಾನಂದನಲ್ಲಿ ಪರಿಪರಿಯಾಗಿ ಬೇಡಿಕೊಂಡರೂ ಅವನು ಒಪ್ಪದೇ ಇದ್ದಾಗ ಅನಿವಾರ್ಯವಾಗಿ ಹಾಗೆ ಇಟ್ಟುಕೊಳ್ಬೇಕಾಯ್ತು. ಮುಂದೆ ಶಶಿಕಲಾಳ ಮದುವೆಯಾದ ಕೆಲ ದಿನದಲ್ಲೇ ಅವಳನ್ನು ನೋಡಿ ಅತ್ತೆಗೇಕೋ ಸಂಶಯ ಬಂದು ಸೊಸೆಯನ್ನ ಕರೆದು ವಿಚಾರಿಸಿದಾಗ ಏನೂ ಮುಚ್ಚುಮರೆ ಇಲ್ಲದೆ ವಿವರವಾಗಿ ತಿಳಿಸಿ ತನ್ನನ್ನ ಕ್ಷಮಿಸಬೇಕೆಂದು ಕಣ್ಣೀರಿಟ್ಟಳು. ಸೊಸೆಯು ಸಂಕಟ ಪಡುವುದನ್ನ ನೋಡಿ ಈ ತಪ್ಪಿನಲ್ಲಿ ಇವಳೊಬ್ಳೇ ಭಾಗಿಯಲ್ಲ, ತನ್ನ ಮಗನದ್ದು ಸರಿ ಪಾಲಿದೆ ಎಂದು ತಿಳಿದು ಅತ್ತೆ ಮರು ಮಾತಾಡದೆ ಬಾಯಿ ಮುಚ್ಚಿಕೊಂಡಳು. ಆದರೆ ನೆರೆಯವರು ಸುಮ್ಮನಿರ್ಬೇಕಲ್ಲ. ಮದುವೆಗೆ ಮುಂಚೆನೆ ಬಸರಿಯಾದವಳು, ಮೂಡು ಬಸರಿ, ಆ ಬಸರಿ, ಈ ಬಸರಿ ಎಂದು ಶಶಿಕಲಾಳನ್ನ ಕಂಡ ಕಂಡಲ್ಲೇ ಹೀಯಾಳಿಸಿ ಹೀಗಳೆಯುತ್ತಿದ್ದರು. ಶಶಿಕಲಾಳಿಗೆ ಮನೆಯಲ್ಲಿ ತಲೆ ಎತ್ತಿ ತಿರುಗದಂತಾಗಿ ಐದಾರು ತಿಂಗಳಲ್ಲೇ ತವರಿಗೆ ಹೋಗಿ ಉಳಿದುಕೊಂಡಳು. ಅಲ್ಲೇ ಒಂಬತ್ತು ತಿಂಗಳು ಹೊತ್ತು ದಿನ ತುಂಬಿದ ಮೇಲೆ ಮಗಳನ್ನ ಎತ್ತಳೆಂಬುದೊಂದನ್ನ ಬಿಟ್ರೆ ಮತ್ತಿನ್ನೇನು ಮಗಳಿಗೆ ಮಾಡಿದ್ದಿಲ್ಲ. ತವರಿನಿಂದ ಮನೆಗೆ ಬಂದ ಮೇಲೂ ತಾ ಹೆತ್ತ ಮಗಳೆನ್ನುವ ಪ್ರೀತಿ ಮಮತೆ ಮಮಕಾರಗಳನ್ನ ಎಂದೂ ತೋರಿದವಳಲ್ಲ. ಶಿವಾನಂದನೇ ತಂದೆ ತಾಯಿ ಎರಡೂ ತಾನೇ ಆಗಿ ಮಗಳನ್ನ ಆರೈಕೆ ಮಾಡ್ತಾ ಇದ್ದ. ರಾತ್ರಿ ಹೊತ್ತು ತಾಯಿಯ ಎದೆ ಹಾಲಿಗೆ ಬದಲಾಗಿ ಬಾಟಲಿ ಹಾಲನ್ನ ಕುಡಿಸಿ ಅಳುತ್ತಿರುವ ಮಗಳನ್ನ ಸುಮ್ಮನಿರಿಸಲು ತೊಟ್ಟಿಲ ಹಗ್ಗ ಹಿಡಿದು ಅಂಗೈ ದಡ್ಡಗಟ್ಟುವಂತೆ ತೂಗಿ ತೂಗಿ ನಿದ್ದೆ ಮಾಡಿಸ್ತಾ ಇದ್ದ. ಅಪ್ಪನಿಂದ ಇನ್ನಿಲ್ಲದ ಆರೈಕೆ ಮಾಡಿಸಿಕೊಂಡು ಅಂತೂ ಹೇಗೋ ಬೆಳೆದು ದೊಡ್ಡವಳಾದಳು ಸುಕನ್ಯಾ. ದೊಡ್ಡವಳಾಗುತ್ತಿದ್ದಂತೆ ಅಪ್ಪನನ್ನ ತುಂಬಾ ಹಚ್ಚಿಕೊಂಡು ಅಪ್ಪ ಅಮ್ಮ ಇಬ್ಬರಲ್ಲೂ ಸಿಗುವ ಪ್ರೀತಿಯನ್ನ ಅಪ್ಪನೊಬ್ಬನಲ್ಲೇ ಕಂಡುಕೊಂಡಳು. ಸಹಜವಾಗಿ ಸಿಗುವ ತಾಯಿಯ ಪ್ರೀತಿ ಸಿಗದೇ ಇದ್ದಾಗ ಮಕ್ಕಳು ಎಷ್ಟು ಬೇಗ ಬೆಳೆದು ದೊಡ್ಡವರಾಗುತ್ತಾರೆ, ಅವರ ಬುದ್ಧಿ ದಿನದಿಂದ ದಿನಕ್ಕೆ ಹೇಗೆ ಬೆಳೆಯುತ್ತದೆ ಅನ್ನುವುದಕ್ಕೆ ಇಲ್ಲಿ ಸುಕನ್ಯಳೇ ಸಾಕ್ಷಿ. ಅಮ್ಮನ ಮಡಿಲೇರಿ ಕುಳಿತು ಚಂದ ಮಾಮನನ್ನ ನೋಡುತ್ತಾ, ಕಾಕಣ್ಣ ಗುಬ್ಬಣ್ಣನ ಕತೆ ಕೇಳುತ್ತಾ, ತಾಯಿಯಿಂದ ಕೈ ತುತ್ತ ಬಾಯಿಗೆ ಇಕ್ಕಿಸಿಕೊಂಡು ನುಂಗುತ್ತಿರುವ ವಯಸ್ಸಿನಲ್ಲೇ ತನ್ನ ಕೈಯಿಂದಲೇ ತಾನೇ ತಿನ್ನುವುದನ್ನ ಕಲಿತಿದ್ದಳು. ತಾಯಿ ಎನ್ನುವಳು ಸಣ್ಣ ಪುಟ್ಟ ವಿಷಯಕ್ಕೂ ಚೊಕ್ಕು ತೊಡೆ ಸಸಿದು ಕತ್ತಲೆ ಕೋಣೆ ಕೂಡಿಟ್ರು ಅದನ್ನೆಲ್ಲ ಸಹಿಸಿಕೊಂಡು ಅಳು ರಗಳೆ ತುಂಟಾಟ ವಯಸ್ಸಿಗೆ ಸಹಜವಾದ ಹಂತಗಳನ್ನೆಲ್ಲ ದಾಟಿ ಅಥವಾ ಆ ಹಂತಗಳನ್ನ ಎದುರುಗೊಳ್ಳದೆಯೇ ಸುಕನ್ಯಾ ದೊಡ್ಡವರ ಗಾಂಭೀರ್ಯವನ್ನ ಮೈಗೂಡಿಸಿಕೊಂಡಿದ್ದಳು. ಹೂವಿನ ಮೊಗ್ಗು ಇರುಳಿನ ಇಬ್ಬನಿಗೆ ಸಹಜವಾಗಿ ಅರಳಿದಂತೆ ಅರಳಲಿಲ್ಲ. ಮೊಗ್ಗನ್ನ ರೆಕ್ಕೆ ಬಿಡಿಸಿ ಹಿಸುಕಿ ಹಿಸುಕಿ ಅರಳಿಸಿದಂತೆ ಸುಕನ್ಯಾಳ ಬಾಲ್ಯದಲ್ಲಿ ಏನೋ ಒಂಥರ ಕೊರತೆ ಎದ್ದು ಕಾಣ್ತಿತ್ತು. ಅಷ್ಟೊಂದು ಪ್ರೀತಿ ವಾತ್ಸಲ್ಯದ ಕೊರತೆ ಎದ್ದು ಕಾಣ್ತಾ ಇದ್ರು ಕೆಲವೊಮ್ಮೆ ಈ ಹುಡುಗಿಗೆ ಅಮ್ಮನ ಪೆಟ್ಟಿನ ರುಚಿ ನೋಡುವ ಸಂದರ್ಭವು ಒದಗಿ ಬರ್ತಾ ಇತ್ತು. ಅಂದರೆ ಶಶಿಕಲಾಳಿಗೆ ಆ ಮಗಳ ಮೇಲೆ ಅಷ್ಟೇಕೆ ಕಹಿ ತಾಸರಗಳು? ಏಕೆಂದ್ರೆ ಮದುವೆಗೆ ಮುಂಚೆಗೆ ಶಿವಾನಂದನ ಬಲವಂತದಿಂದ ಗರ್ಭಿಣಿಯಾಗಿ ಹುಟ್ಟಿದವಳು ಎನ್ನುವ ಒಂದೇ ಒಂದು ಕಾರಣವೇ ಹೊರತು ಮತ್ತಿನ್ನೇನು ಕಾಣ್ತಾ ಇರಲಿಲ್ಲ. ಇನ್ನು ಕೆಲ ಮಟ್ಟಿಗೆ ಅವಳ ಸ್ವಭಾವವೇ ಅಂಥದ್ದು ಎಂದು ತಿಳಿದುಕೊಂಡರೂ ಎರಡನೆಯ ಮಗಳನ್ನ ಎಲ್ಲಿಲ್ಲದ ಪ್ರೀತಿಯಿಂದಲೇ ಕಾಣುತ್ತಾಳೆ. ಎರಡನೆಯ ಮಗು ಹೆಣ್ಣೆನ್ನುವ ಬೇಸರವಂತೂ ಇದ್ದಂತಿಲ್ಲ. ಅದಕ್ಕೂ ಒಂದು ಕಾರಣವಿದೆ. ಎರಡನೆಯ ಮಗಳದ್ದು ಪೂರ್ತಿ ತಾಯಿ ಶಶಿಕಲಾದೇ ಹೋಲಿಕೆಯಾಗಿದ್ರೆ ಮೊದಲನೇ ಮಗಳು ಸುಕನ್ಯಾ ಮಾತ್ರ ತಂದೆಯನ್ನೇ ಹೋಲುತ್ತಿದ್ದಳು. ಶಿವಾನಂದನಿಗಂತೂ ತನ್ನ ಮಡದಿಯ ನಡವಳಿಕೆಯ ಕಂಡು ಅಸಮಾಧಾನ ಅಚ್ಚರಿಗಳೆರಡೂ ಆಗ್ತಿತ್ತು. ಅವಳು ಏಕೆ ಹಾಗಾದಳು, ಅದಕ್ಕೆಲ್ಲ ಕಾರಣವಾದರೂ ಏನೆಂದು ಯೋಚಿಸಿ ಯೋಚಿಸಿ ಎಷ್ಟೇ ತಲೆ ಕೆಡಿಸಿಕೊಂಡ್ರೂ ಉತ್ತರ ಮಾತ್ರ ಸಿಗ್ಲಿಲ್ಲ. ಏನೇನೋ ಕುಂದಿಲ್ಲದೆ ಕೈತುಂಬ ಸಂಪಾದಿಸಿ ಮಡದಿ ಮಕ್ಕಳನ್ನ ಪೋಷಿಸುವ ಸಾಮರ್ಥ್ಯವಿದ್ದರೂ ಶಿವಾನಂದನ ಸಂಸಾರ ಹೇಗೆ ನಡೆಯಬೇಕೋ ಹಾಗೆ ನಡೀತಾ ಇರಲಿಲ್ಲ. ದಿನ ಒಂದಲ್ಲ ಒಂದು ತಂಟೆ ತಕರಾರುಗಳೆಲ್ಲ ನಡೀತಲೇ ಇದ್ದವು. ಅದೆಲ್ಲ ತನ್ನ ಹಣೆ ಬರಹವೆಂದು ಹಣೆ ಬರಹವನ್ನೇ ನಂಬುವ ಹಂತಕ್ಕೆ ಬಂದು ತಲುಪಿದ್ದ.
ತನ್ನ ಹಣೆ ಬರಹವೇ ಅಷ್ಟಲ್ಲದಿದ್ರೆ ಹಾಗೆಲ್ಲ ಆಗಲು ಸಾಧ್ಯವಿದೆಯೇ? ಅದೇನೋ ತಂದೆ ತಾಯಿಯರು ನೋಡಿ ಒತ್ತಾಯಪೂರ್ವಕವಾಗಿ ಮಾಡಿದ ಮದುವೆಯಲ್ಲ. ತಾವೇ ಒಬ್ಬರಿಗೊಬ್ಬರು ಪ್ರೀತಿಸಿ ಮನಸ್ಪೂರ್ವಕವಾಗಿ ಒಪ್ಪಿ ಆಗಿದ್ದಾದರೂ ಶಶಿಕಲಾ ಹೇಗೆ ಈ ಥರ ಬದಲಾದಳು, ಯಾಕೆ ಹೀಗಾಯಿತು ಅನ್ನುವುದೇ ಶಿವಾನಂದನಿಗೆ ತಿಳಿಯದಾಯಿತು. ಮದುವೆಯಾದ ಆರಂಭದ ದಿನದಿಂದಲೇ ಮೊದಲಿನ ಶಶಿಕಲಾಳಂತಿರದೆ ಬದಲಾಗಿದ್ದನ್ನ ಕಂಡು ಶಿವಾನಂದನ ಕನಸುಗಳೆಲ್ಲ ನುಚ್ಚು ನೂರಾಗಿ ಹರಡಿ ಹೋದಂತಿತ್ತು. ಶಿವಾನಂದನ ಮೃದುವಾದ ಮನಸ್ಸು ಮತ್ತು ಅವನ ಮಧುರವಾದ ಭಾವನೆಗಳಿಗೆ ಶಶಿಕಲಾಳಿಂದ ದೊರಕ್ತಾ ಇದ್ದದ್ದು ಅಸಡ್ಡೆಯ ನಡೆನುಡಿಗಳೇ ಆಗಿದ್ದವು. ಯಾಕೆ ನೀ ಹೀಗೆಲ್ಲ ಮಾಡ್ತೀಯಾ, ನಿನಗೇನಾಗಿದೆ ಅಂತ ಹೇಳು ಅಂತ ಕೇಳಿದ್ರೆ ತಾನು ಮೊದಲಿನಿಂದಲೂ ಇರುವುದು ಹೀಗೆ, ಹೊಸದಾಗಿ ಬದಲಾವಣೆ ಏನೂ ಆಗಿಲ್ವಲ್ಲ ಎಂದು ಒಳ್ಳೆ ದಿಮಾಕಿನಿಂದಲೇ ಉತ್ತರಿಸ್ತಾ ಇದ್ದಾಳೆ ಹೊರತು ಒಂದೇ ಒಂದು ನಯವಾದ ಮಾತುಗಳು ಅವಳ ಬಾಯಿಂದ ಹೊರ ಬಂದಿದ್ದಿಲ್ಲ. ಆದರೂ ಹೇಗೂ ಅದನ್ನೆಲ್ಲ ಸಹಿಸಿಕೊಂಡು ನೆರೆಯವರಿಗೆ ಕೇಳುವಂತೆ ಏನಾದರೂ ಬೈದು ಒಡೆದು ಅಥವಾ ಜಗಳ ಡಂಬಿಗಳೇನು ಮಾಡ್ತಾ ಇರಲಿಲ್ಲ. ಬಾಯಿ ಬಿಟ್ಟು ದೊಡ್ಡದಾಗಿ ಮಾತಾಡದಿದ್ರೂ ಶಿವಾನಂದನ ಒಳ ಮನಸ್ಸಿನಲ್ಲಿ ಆಗಾಗ ಕುದಿಯುತ್ತಿತ್ತು. ಇವಳು ಮದುವೆಗೆ ಮುಂಚೆ ಮತ್ತಾರನ್ನಾದರೂ ಪ್ರೀತಿಸಿ ಅವನಿಂದ ತಿರಸ್ಕೃತವಾದಾಗ, ಅದಲ್ಲದೆ ಮನೆಯವರು ಅವನನ್ನು ಒಪ್ಪದೇ ಇದ್ದಾಗ ಬೇರೆ ಯಾರೂ ಕಾಣದೆ ತನ್ನನ್ನು ಪ್ರೀತಿಸಿ ಈಗ ಮತ್ತವನ ಜ್ಞಾಪಕವಾಗಿ ಇಲ್ಲಿ ಹೊಂದಿಕೊಳ್ಳುವುದಕ್ಕಾಗದೆ ಹೀಗೆಲ್ಲ ಮಾಡ್ತಾ ಇದ್ದಾಳೆಯೇ ಅನ್ನುವ ಅನುಮಾನವೂ ಸಹ ಕಾಡ್ತಾ ಇತ್ತು. ಆದರೂ ಅದಕ್ಕೆಲ್ಲ ಒಂದು ಸರಿಯಾದ ಪುರಾವೆ ಬೇಕಲ್ಲ. ಮನಸ್ಸಿಗೆ ಏನೇನೋ ಹೊಳೆಯುತ್ತದೆ ಅಂತ ಅದನ್ನೇ ವಿಚಾರ ಮಾಡ್ತಾ ತಲೆ ಕೆಡಿಸಿಕೊಳ್ಳುವುದು ಬೇಡವೆಂದು ಅಷ್ಟಕ್ಕೆ ಮರೆತಿದ್ದ. ಹೇಗೋ ಈಗಂತೂ ಮನೆಯಲ್ಲಿ ಅಮ್ಮ ಇದ್ದಾಳೆ. ಶಶಿಕಲಾ ಹೇಗೆ ನಡೆದುಕೊಂಡ್ರೂ ತನಗೆ ಮತ್ತು ತನ್ನ ಮಗಳು ಸುಕನ್ಯಾ ಇಬ್ಬರಿಗೂ ದಿನನಿತ್ಯದ ಊಟ ತಿಂಡಿಗಳಿಗೇನೂ ತೊಂದರೆ ಇಲ್ಲ. ಆಮೇಲೆ ನೋಡ್ಕೊಂಡ್ರಾಯ್ತೆಂದು ಅಷ್ಟಕ್ಕೆ ಸುಮ್ಮನಾಗ್ತಿದ್ದ. ಸೊಸೆ ಹೇಗೆ ಇರ್ಲಿ ಬಿಡ್ಲಿ, ಅತ್ತೆಯಂತೂ ಹಾಗೆ ಹೀಗೆ ಅಂತ ಒಂದೂ ದಿನವೂ ಬಾಯೆತ್ತಿ ಎಂದು ಬಿರುಸಾಗಿ ಮಾತಾಡಿದವಳಲ್ಲ. ಶಶಿಕಲಾ ಯಾರದ್ದೋ ಮನೆಯಲ್ಲಿದ್ದಂತೆಯೇ ಇದ್ದಳೆ ವಿನಃ ಇದು ತನ್ನ ಮನೆಯೆಂದು ತಿಳಿದು ಏನೂ ಮಾಡಿದ್ದಿಲ್ಲ. ಆದಷ್ಟು ಮಾಡ್ಜ ಮೆಚ್ಚಷ್ಟುಂಡ ಎನ್ನುವ ಗಾದೆಯಂತೆಯೇ ತನಗೇನಾದ್ರೂ ಮಾಡಬೇಕು ಅಂತ ಅನಿಸಿದ್ರೆ ಮಾಡ್ತಾ ಇದ್ದಾಳೆ ವಿನಃ ಅತ್ತೆಗೆ ಆಗುವುದಿಲ್ಲ, ಕೆಲಸ ಹಾಳಾಗುತ್ತದೆ ಎಂದು ಏನೂ ಮಾಡಿದ್ದಿಲ್ಲ. ಶಿವಾನಂದ ಬೆಳಗ್ಗೆ ಹೋದ್ರೆ ಬರುವುದು ಸಂಜೆ ಆಗ್ತಿತ್ತು. ಅಲ್ಲಿವರೆಗೂ ಅಮ್ಮ ಒಬ್ಬಳಿಂದಲೇ ಎಲ್ಲ ಸಾಗ್ಬೇಕು. ಮನೆ ಅಂದ ಮೇಲೆ ಯಾರಾದರೂ ಅತಿಥಿಗಳು, ನೆಂಟರಿಷ್ಟರು, ಮನೆಯ ಹೆಣ್ಮಕ್ಳೆಲ್ಲ ಬಂದು ಹೋಗಿ ಮಾಡ್ತಾ ಇರುವುದು ಸಹಜ. ಹಾಗೆ ಬಂದವರಿಗೆಲ್ಲ ಆದರ ಆತಿಥ್ಯ ಪೂರೈಸಿ ಸಂತುಷ್ಟಿಯಾಗುವಂತೆ ಸವಿ ಮಾತನಾಡಿ ಬಂದವರನ್ನ ವಾಡಿಕೆಯಂತೆ ಅತ್ತೆ ಬೀಳ್ಕೊಡ್ತಾ ಇದ್ದಳು. ಮನೆಗೆ ಯಾರೇ ಬರ್ಲಿ ಯಾರೇ ಹೋಗ್ಲಿ ಅದೊಂದು ತನಗೆ ಸಂಬಂಧವೇ ಇಲ್ಲವೆನ್ನುವ ರೀತಿಯಲ್ಲಿ ಮನೆಯಲ್ಲಿದ್ರೂ ಇಲ್ಲವೆಂಬಂತೆ ಯಾವುದೋ ಒಂದು ಕಡೆ ಕುಳಿತು ನಿಂತು ಮಾಡ್ತಾ ಊಟದ ಹೊತ್ತಿಗೆ ಬಂದು ಬಾಳಿಗೆ ಅಷ್ಟು ಅನ್ನ ಸುರ್ವಿಕೊಂಡು ಮಗಳ ಬಾಯಿಗೊಂದಿಷ್ಟು ತುರುಕಿ ತಾನಷ್ಟು ಬಕಬಕನೆ ತಿಂದುಕೊಂಡು ಹೊರಟಳಂದ್ರೆ ಮುಗೀತು ಅವಳ ಅಂದಿನ ಕೆಲಸ. ಇನ್ನು ಎಲ್ಲಾದರೂ ಒಂದು ದಿನ ಅವಳಿಗೆ ಮಾಡಬೇಕು ಅಂತ ಅನಿಸಿ ಏನಾದರೂ ಕೆಲಸ ಮಾಡಿದ್ರು ನೀ ಯಾಕೆ ಮಾಡಿದೆ ಅಂತ ಅತ್ತೆ ಎಂದು ಕೇಳಿದ್ದಿಲ್ಲ. ಏನು ಮಾಡದೇ ಇದ್ರೂ ಕೂಡ ಅದಕ್ಕೂ ಸರಿ. ಒಟ್ಟಿಗೆ ತಾನಿರೋವರೆಗೂ ಮನೆ ಮೊದಲಿನಿಂದ ಹೇಗೆ ನಡೆದುಕೊಂಡು ಬಂದಿದೆಯೋ ಹಾಗೆ ಮುನ್ನಡೆಸಿಕೊಂಡು ಹೋಗ್ಬೇಕೆನ್ನುವ ಉದ್ದೇಶದಿಂದ ಏನೇ ಬಂದರೂ ಎಲ್ಲವನ್ನ ಸೈರಿಸಿಕೊಂಡು ಮುನ್ನುಗ್ತಾ ಇದ್ದಳು ಅತ್ತೆ. ಎಷ್ಟೇ ಸೈರಿಸಿಕೊಂಡ್ರೂ ಮಗನ ಮನಸ್ಥಿತಿ ಮತ್ತು ಅವನ ಸಂಕಟವನ್ನ ಕಂಡಾಗ್ಲೆಲ್ಲ ಒಳಗೊಳಗೆ ಕುದಿಯುತ್ತಿತ್ತು. ಮಗ ತಾನು ಹೇಳಿದ್ರೂ ಕೇಳದೆ ಕಲ್ಲಿನ ದಾರಿಯಲ್ಲೋಗಿ ಎಡವಿ ಬಿದ್ದು ಆ ನೋವನ್ನ ಜೀವನದ ಅಂತ್ಯದವರೆಗೂ ಅನುಭವಿಸುವ ಸಂದರ್ಭ ಬಂದೊದಗಿತಲ್ಲ. ಇದಕ್ಕೆಲ್ಲ ತನ್ನ ನಸೀಬು ಒಂದು ಕಾರಣವಿರ್ಬೋದೇ ಅಥವಾ ಶಿವಾನಂದನ ಅವಿವೇಕದಿಂದ ಹೀಗಾಯ್ತೋ ಎಂದು ಆಗಾಗ ಮರುಗಿದ್ದುಂಟು. ಅತ್ತೆ ಇರೋವರೆಗೂ ಮರುಗಿ ಕೊರಗುತ್ತಲೇ ಒಂದು ದಿನ ಅವಳ ಘಟ ಜಾರಿ ಹೋಯಿತು. ಆಗ ಮನೆಯಲ್ಲಿ ಶಶಿಕಲಾ ಒಬ್ಳೇ ಆದ್ದರಿಂದ ಮಾಡಿಟ್ಟಿದ್ದನ್ನ ಉಣ್ಣುವುದನ್ನ ಬಿಟ್ಟು ತಾನೇ ಕೈಯಾಡಿಸಿ ಮಾಡಿ ತಿನ್ನುವುದನ್ನ ರೂಢಿಸಿಕೊಳ್ಬೇಕಾಗಿ ಬಂತು. ಆಗಂತೂ ಒಬ್ಬರ ಕಂಡ್ರೆ ಇಬ್ಬರ ಕಂಡಂತಾಗಿ ಮತ್ತು ಮತ್ತು ಮನಸ್ಸಿನ ಅಸಮಾಧಾನ ಅಶಾಂತಿಗಳೆಲ್ಲ ಹೆಚ್ಚಾಗಿದ್ದರಿಂದ ಶಿವಾನಂದನ ಬಾಳು ದಿನ ಸರಿದಂತೆ ಗೋಳಾಗುತ್ತಾನೆ ಹೋಗಿದ್ದರಿಂದ ಅವನ ಮನಸ್ಥಿತಿಯು ಸರಿ ಇಲ್ಲದೆ ದಂಗು ಬಡಿದಂತಾಗಿ ಕಳವಳಗೊಳ್ಳುತ್ತಿದ್ದ. ಸಂತೃಪ್ತಿ ಸಮಾಧಾನ ಅನ್ನುವುದೇ ಗೊತ್ತಿಲ್ಲದವರು ತಾವು ಸುಖವಾಗಿರುವುದಿಲ್ಲ, ತಮ್ಮ ಹತ್ತಿರದವರನ್ನು ಸುಖವಾಗಿರಲು ಬಿಡುವುದಿಲ್ಲ. ಶಶಿಕಲಾಳು ಸಹ ಅದೇ ಪಂಗಡಕ್ಕೆ ಸೇರಿಕೊಂಡು ಎಲ್ಲರಲ್ಲೂ ಒಂದಿಲ್ಲೊಂದು ಕೊಂಕನ್ನ ಹುಡುಕಿ ದೂಷಿಸಿ ಗುಲ್ಲೆಬ್ಬಿಸುತ್ತಾಳಲ್ಲ, ಇವಳಿಗೆ ತಾನು ಕಡಿಮೆ ಮಾಡಿದ್ದಾದ್ರೂ ಏನು? ಪರಸ್ತ್ರೀಯರನ್ನ ಮೋಹಿಸಿದೇನೆ ಅಥವಾ ಗಂಟಲ ಮಟ್ಟ ಕುಡಿದು ಬಂದು ಗಲಾಟೆ ಮಾಡಿದ್ನೆ? ಅಲ್ಲದೆ ಅನ್ನ ವಸ್ತ್ರಕ್ಕೇನಾದ್ರೂ ಕಡಿಮೆ ಮಾಡಿದ್ನೆ? ಕೆಲ ಹೆಣ್ಣು ಮಕ್ಕಳಿಗೆ ಇಂತಹ ಎಲ್ಲಾ ತೊಂದರೆಗಳಿದ್ರೂ ತನ್ನ ಕೈ ಹಿಡಿದವನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬಾಳನ್ನ ಹಸನಾಗಿಸಿಕೊಳ್ಳೋದಿಲ್ವೇ? ತನ್ನ ಬಾಳು ಮಾತ್ರ ಹೀಗಾಗ್ಬೇಕೆ? ಅದಕ್ಕೆಲ್ಲ ಕಾರಣವಾದ್ರೂ ಏನಿರ್ಬೋದು? ಹಿಂದೊಮ್ಮೆ ಜಾತಕವನ್ನ ತೋರಿಸಿದಾಗ ಮುಂದೊಂದು ದಿನ ನಿನಗೆ ಸಾಡೆ ಸಾತ್ ಶನಿ ಗಂಟು ಬೀಳುವುದೆಂದು ಜಾತಕ ನೋಡಿದವರೊಬ್ಬರು ಸೂಚನೆ ಕೊಟ್ಟಿದ್ದುಂಟು. ಅದೇ ಸಾಡೆ ಸಾತ್ ಶನಿಯೇ ಇಂದು ತನಗೆ ಗಂಟು ಬಿದ್ದು ಈ ತರ ಪೀಡಿಸ್ತಾ ಇರ್ಬೋದೇ? ಶಿವಾನಂದ ತನ್ನ ಅಳಲನ್ನ ಯಾರಲ್ಲೂ ಹೇಳಿಕೊಳ್ಳುವುದಕ್ಕಾಗದೆ ತನ್ನಲ್ಲೇ ತಾನು ಮಂಡಿಗೆ ತಿಂದು ತಿಂದು ಸುಸ್ತಾಗ್ತಿದ್ದ. ಶಿವಾನಂದನ ಮನೆ ಕಡೆಯ ಯಾವನೊಬ್ಬ ನೆಂಟರಿಷ್ಟರ ಕಂಡ್ರು ಶಶಿಕಲಾಳಿಗೆ ಸೈರಣೆ ಸಮಾಧಾನಗಳೇನೂ ಇರ್ತಾ ಇರಲಿಲ್ಲ. ಅವರ ನೀತಿ ರೀತಿಗಳ ಕುರಿತು ಗೌರವ ಪ್ರೀತಿಗಳೇನೂ ಇಲ್ಲ. ಯಾರಾದ್ರೂ ಮನೆಗೆ ಬಂದರಂದ್ರೆ ಅಂದು ಮುಂಚಿತವಾಗಿ ಎಚ್ಚರವಾಗಿದ್ರು ಬೇಕಂತಲೇ ಗಂಟೆ ಎಂಟಾದ್ರೂ ಎದ್ದು ಬರದೆ ಮತ್ತು ಮುಸುಕು ಎಳೆದೆಳೆದು ಮುಚ್ಚಿಕೊಂಡು ನಿದ್ರಿಸ್ತಾ ಇರುವಂತೆ ನಟಿಸ್ತಾ ಇದ್ದಳು. ಬೇಕಾದ್ರೆ ಶಿವಾನಂದನೇ ಕಾಫಿ ಚಹಾ ಮಾಡಿಕೊಟ್ಟು ಹೋಟೆಲ್ನಿಂದ ತಿಂಡಿ ತಂದು ಬಂದವರಿಗೆ ಆದರ ಅತಿಥಿಗಳನ್ನೆಲ್ಲ ಶಿವಾನಂದನೇ ಮಾಡಬೇಕು ಅಂತ ಬಯಸ್ತಾ ಇದ್ದಳು. ಆಗ ಅವನಿಗೆ ನೆನಪಾಗುವುದು ತನ್ನ ಅಮ್ಮ. ಅಮ್ಮ ಇದ್ದಾಗ ಅತಿಥಿಗಳ ಸತ್ಕಾರ, ಮನೆಗೆ ಯಾರಾದರೂ ಬಂದರಂದ್ರೆ ಅವಳಿಗೆ ಎಷ್ಟು ಸಂತಸ, ಅದೆಷ್ಟು ಸಂಭ್ರಮ. ಅವರ ಆತಿಥ್ಯಕ್ಕಾಗಿ ಅಂದು ಮನೆಯಲ್ಲೇ ಔತಣದ ಅಡಿಗೆ, ಬಗೆ ಬಗೆ ತಿಂಡಿಗಳನ್ನೆಲ್ಲ ಮಾಡಿ ಬಂದವರನ್ನ ಉಪಚರಿಸ್ತಾ ಇದ್ದಳು. ಹಾಗೂ ನಗು ಮೊಗದಿಂದಲೇ ಮಾತಾಡುತ್ತಾ ಮತ್ತೆರಡು ದಿನ ಅವರನ್ನ ಉಳಿಸಿಕೊಂಡು ನಗು ನಗುತ್ತಲೇ ಕಳಿಸ್ತಾ ಇದ್ದಳು. ಅವಳಲ್ಲಿರುವ ಸದ್ಗುಣ ಸದಾಚಾರಗಳೆಲ್ಲ ಶಶಿಕಲಾಳಲ್ಲಿ ಔಷಧಿಗೆ ಬೇಕಂದ್ರೂ ಎಳ್ಳಷ್ಟು ಸಿಗುವಂತಿಲ್ಲ. ಶಶಿಕಲಾ ಅಂತವಳೆಂದು ಗೊತ್ತಾಗುತ್ತಿದ್ದಂತೆಯೇ ಸುಮ್ಮನೆ ಅಲ್ಲಿಗೆ ಹೋಗಿ ಆ ಶಿವಾನಂದನಿಗೆ ತೊಂದರೆ ಕೊಡುವುದೇಕೆಂದು ಬಂದು ಹೋಗಿ ಮಾಡುವವರ ಸಂಖ್ಯೆಯು ಕಡಿಮೆ ಆಗ್ತಾ ಬಂದಿತು. ಕ್ರಮೇಣ ಅಕ್ಕ ತಂಗಿ ಅಣ್ಣ ತಮ್ಮಂದಿರಂತಿದ್ದ ಹತ್ತಿರದ ಸಂಬಂಧಿಕರಿಗೂ ಸಹ ಆ ಮನೆಯ ಬಾಗಿಲು ಶಾಶ್ವತವಾಗಿಯೇ ಮುಚ್ಚಿದಂತಾಗಿ ಶಿವಾನಂದ ಯಾರನ್ನೂ ಮನೆಗೆ ಕರೆದೊಯ್ಯಲು ಧೈರ್ಯವನ್ನೇ ಮಾಡ್ತಿರ್ಲಿಲ್ಲ. ತಮ್ಮ ಒಳಗುಟ್ಟೇನೂ ಗೊತ್ತಿಲ್ಲದೆ ತಾನು ಕರೆಯದೆ ತಾವಾಗೇ ಬಂದ ಅತಿಥಿಗಳನ್ನ ಹೋಟೆಲ್ಗೆ ಕರೆದುಕೊಂಡು ಹೋಗಿ ಊಟ ತಿಂಡಿಗಳನ್ನೆಲ್ಲ ಕೊಡಿಸಿ ಅವರು ಉಳಿಯುವಂತಿದ್ರೆ ಅಲ್ಲೇ ರೂಮ್ ಹಿಡಿದು ತಾನು ಅವರ ಜೊತೆಯಲ್ಲೇ ಉಳಿದು ಮಡದಿಯ ಅಸಹಕಾರವನ್ನ ಹೊರಗೆಡಹದೆ ಮನೆಯಲ್ಲಿ ತೊಂದರೆ ಇದೆ ಎಂದು ಏನಾದರೂ ನೆಪ ಹೇಳಿ ತನ್ನ ಮರ್ಯಾದೆಯನ್ನ ಕಾಪಾಡಿಕೊಳ್ತಿದ್ದ.
ಒಬ್ಬೊಬ್ಬರ ಸ್ವಭಾವ ಒಂದೊಂದು ಥರ ಇರುತ್ತದೆ. ಅದನ್ನೆಲ್ಲ ನೀನು ಮನಸ್ಸಿಗೆ ಹಚ್ಚಿಕೊಂಡು ಕೊರಗಬೇಡವೆಂದು ಅಮ್ಮ ಇದ್ದಾಗ ಆಗಾಗ ಮಗನನ್ನ ಕರೆದು ಬುದ್ಧಿವಾದ ಹೇಳಿ ಸಂತೈಸಿದ್ದು ಉಂಟು. ಆದರೆ ಈಗ ಆ ಅಮ್ಮನೂ ಇಲ್ವಲ್ಲ. ಹಿಂದೊಮ್ಮೆ ಶಿವಾನಂದನ ಅಪ್ಪ ಬದುಕಿರುವಾಗ ಹೊರಗೆಲ್ಲ ಹೋಗಿ ಬರಿಗೈಯಲ್ಲೇಕೆ ಹಿಂತಿರುಗುವುದೆಂದು ಸಿಹಿ ತಿಂಡಿ ಖಾರಗಳನ್ನೆಲ್ಲ ಕಟ್ಟಿ ತಂದಿದ್ದ. ಅದರಲ್ಲಿ ಸ್ವಲ್ಪವಾದರೂ ಅಲ್ಲೇ ನೆರೆಮನೆಯಲ್ಲಿರುವ ತನ್ನ ಗೆಳೆಯನಿಗೆ ಕೊಡಬೇಕೆನ್ನುವ ಆಸೆ ಅವನದಾಗಿತ್ತು. ಅದೇನೂ ಅವಶ್ಯವಿಲ್ಲವೆಂದು ಶಶಿಕಲಾ ಕಡ್ಡಿ ಮುರಿದಂತೆ ಹೇಳಿ ಅವನಿಗೆ ಕೊಡಲು ಆಸ್ಪದವನ್ನೇ ಕೊಡದೇ ಇದ್ದಾಗ ಸೊಸೆಯ ನಡವಳಿಕೆಯನ್ನ ಕಂಡು ಬೇಸರವಾಗಿ ಮಾವ ನೊಂದುಕೊಂಡಿದ್ದೂ ಉಂಟು. ಸ್ವತಃ ತಾನಂತೂ ಯಾರಿಗೂ ಏನನ್ನೂ ಕೊಡ್ತಿರ್ಲಿಲ್ಲ. ಬೇರೆಯವರು ಕೊಟ್ಟರು ಅವಳಿಗೆ ಆಗ್ತಿರ್ಲಿಲ್ಲ. ಅದೆಲ್ಲ ತನ್ನ ಸ್ವಾರ್ಥಕ್ಕಾಗಿ ಅನ್ನುವುದಕ್ಕಿಂತ ಮಿಗಿಲಾಗಿ ಬೇರೆಯವರಲ್ಲಿರುವ ಸಣ್ಣ ಪುಟ್ಟ ತಪ್ಪನ್ನು ಸಹ ಹುಡುಕಿ ಅದನ್ನು ಎತ್ತಿ ಹಿಡಿದು ವಿರೋಧಿಸುವುದು ಅವಳ ಸ್ವಭಾವ ಮತ್ತು ಅವಳಿಗೆ ರಕ್ತಗತವಾಗಿ ಬಂದಿದೆ ಎಂಬುದನ್ನು ಶಿವಾನಂದ ಎಂದೋ ಮನವರಿಕೆ ಮಾಡಿಕೊಂಡಿದ್ದ. ಯಾವುದೇ ವಿಷಯವನ್ನಾದರೂ ಲೊಟ ಲೊಟನೆ ಬಾಯಿ ಬಿಟ್ಟು ಹೇಳದೆ ಬಾಯಿ ಬಿಗಿ ಹಿಡಿದುಕೊಂಡೇ ಇರುವ ಶಿವಾನಂದನ ಬಾಳು ಎಲ್ಲಿಗೆ ಹೋಗಿ ಮುಟ್ಟಿತಂದ್ರೆ ಅವನ ಅಣ್ಣನ ಅಳಿಯ ಅಪಘಾತದಲ್ಲಿ ತೀರಿಕೊಂಡ. ಆ ವಿಚಾರವನ್ನ ಶಿವಾನಂದ ಶಶಿಕಲಾಳ ಎದುರಿಗೆ ತಾನಾಗೆ ಹೇಳಿರ್ಲಿಲ್ಲ. ಅಲ್ಲಿಗೆ ಹೋಗಿ ಕ್ರಿಯಾಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ವಾಪಸ್ ಬರುವಷ್ಟರೊಳಗೆ ಬೇರೆ ಯಾರಿಂದಲೂ ಅದನ್ನೆಲ್ಲ ತಿಳಿದುಕೊಂಡು ಶಿವಾನಂದ ಮನೆಯ ಹೊಸ್ತಿಲ ದಾಟುತ್ತಿದ್ದಂತೆಯೇ ಉಬ್ಬನ್ನ ಗಂಟಾಕಿಕೊಂಡೇ, ಇಷ್ಟು ಬೇಗನೇಕೆ ವಾಪಸ್ ಬಂದೆ? ಇನ್ನಷ್ಟು ದಿನ ಅಲ್ಲೇ ಇದ್ದು ಮಗಳ ಕಣ್ಣೀರನ್ನ ಒರೆಸ್ಬೋದಿತ್ತು. ಅಷ್ಟೊತ್ತಿಗೆ ಇಲ್ಲೇನು ಪ್ರಪಂಚವೇ ಮುಳುಗೋಗ್ತಿತ್ತೆ? ಹಾಗೆ ಹೀಗೆಂದು ರೇಗಾಡಿದ್ರು ಮರು ಮಾತನಾಡದೆ ಶಿವಾನಂದ ಆಚೆಗೆ ಹೋಗಿ ಕುಳಿತುಕೊಂಡ. ಶಶಿಕಲಾ ಏನೇ ಹೇಳಿದ್ರೂ ಬಾಯಿ ಮುಚ್ಚಿಕೊಂಡೇ ಇರುವ ಶಿವಾನಂದನ ಮೇಲೂ ಇಲ್ಲ ಸಲ್ಲದ ಗುಮಾನಿಯಂತೂ ಇದ್ದೇ ಇದ್ದಿತ್ತು. ತಾನು ಇಷ್ಟೊಂದು ವಿರೋಧಿಸ್ತಾ ಇದ್ರೂ ತನ್ನ ವಿರೋಧವನ್ನ ಲೆಕ್ಕಿಸದೆ ಕದ್ದು ಮುಸುಕಿನಿಂದ ತನ್ನವರಿಗೆ ಸಹಾಯ ಮಾಡ್ತಾನೆ ಅನ್ನುವ ಸಂಶಯವಂತೂ ಅವಳನ್ನ ಬೆಂಬಿಡದೆ ಕಾಡ್ತಾ ಇತ್ತು. ಅವಳ ನಡೆನುಡಿ ಮತ್ತು ಕಟು ಮಾತುಗಳಿಂದ ಬೇಸತ್ತ ಶಿವಾನಂದ ಕೆಲವೊಮ್ಮೆ ಚಿಂತಾಕ್ರಾಂತನಾಗ್ತಿದ್ದ. ಎಲ್ಲರೂ ಅಕ್ಕ ತಂಗಿ, ಅಣ್ಣ ತಮ್ಮ, ನೆಂಟರಿಷ್ಟರು ಎಂದು ಹೋಗಿ ಬಂದು ಮಾಡ್ತಾ ಔತಣಕೂಟವನ್ನ ಉಣ್ಣುತ್ತಾ ಮಾತುಕತೆ ಆಡ್ತಾ ಎಷ್ಟು ಸಂತೋಷವಾಗಿರ್ತಾರಲ್ಲ, ತನಗೆ ಮಾತ್ರ ಅದ್ಯಾವುದಕ್ಕೂ ಅವಕಾಶವಿಲ್ಲದೆ ಅದೆಲ್ಲದರಿಂದಲೂ ವಂಚಿತನಾಗಿ ಕಡಲಿನ ನಡುಗದ್ದೆಯಲ್ಲಿ ತಾನೊಬ್ಬನೇ ಇದ್ದೇನೆನ್ನುವ ಅನುಭವ ಶಿವಾನಂದನಿಗೆ ಆಗ್ತಾ ಇತ್ತು. ಇದೆಲ್ಲ ಹೇಗೋ ಇರಲಿ, ತನ್ನ ತವರು ಮನೆಯವರ ಕುರಿತಾದ್ರೂ ಗೌರವ ಉಂಟೆ? ಅದೂ ಇಲ್ಲ. ಹೀಗೆ ಮಾತಿನ ಸಂದರ್ಭ ಬಂದಾಗ ನಿನ್ನ ಅಣ್ಣನ ಮಕ್ಕಳು ತುಂಬಾ ಬುದ್ಧಿವಂತರಲ್ಲ ಅಂದಿದ್ದಕ್ಕೆ ಮುಖ ಕಿವುಚಿಕೊಂಡು ಕಸಿವಿಸಿಕೊಂಡು ಕುಳಿತ ಸ್ಥಳದಿಂದಲೇ ಎದ್ದು ಹೋಗಿದ್ದುಂಟು. ತನ್ನ ಹೆತ್ತಮ್ಮನ ಮೇಲಾದರೂ ಪ್ರೀತಿ ವಿಶ್ವಾಸ ಉಂಟೆ? ಅದೂ ಇಲ್ಲ. ಅವಳನ್ನ ಮನೆಗೆ ವಾರಪೊತ್ತು ಕರೆದು ಆದರಿಸಿ ಎಂದೂ ಅನ್ನ ಹಾಕಿದ್ದಿಲ್ಲ. ಒಂದೊಮ್ಮೆ ಅನಾರೋಗ್ಯದ ನಿಮಿತ್ತ ತಪಾಸಣೆಗೆಂದು ಅವಳಾಗೆ ಬಂದು ಉಳಿದುಕೊಂಡ್ರು ಎಷ್ಟಕ್ಕೆ ಬೇಕೋ ಅಷ್ಟೇ ಮಾತಾಡಿದಳೆ ಹೊರತು ತನಗೆ ಜನ್ಮ ಕೊಟ್ಟ ತಾಯಿ ಅನ್ನುವ ಗೌರವ ಆದರಗಳಿಂದ ಕಂಡಿದ್ದಿಲ್ಲ. ಒಟ್ಟು ಶಶಿಕಲಾಳಿಗೆ ತನ್ನ ಕಿರಿ ಮಗಳೊಬ್ಬಳನ್ನ ಬಿಟ್ರೆ ಮತ್ಯಾರಲ್ಲೂ ನಂಬಿಕೆ ವಿಶ್ವಾಸಗಳಿಲ್ಲ. ಹಿರಿಯವಳಾದ ಸುಕನ್ಯಾ ಅವಳ ವಯಸ್ಸಿಗೆ ಮೀರಿ ಬೆಳೆದಿದ್ದರಿಂದ ಅವಳಿಗೆ ಯೋಗ್ಯವಾಗಿರುವ ವರನನ್ನ ಹುಡುಕಿ ಮದುವೆ ಮಾಡುವುದು ತನ್ನ ಕರ್ತವ್ಯವೆಂದು ತಿಳಿದು ಬ್ಯಾಂಕಿನ ಆಫೀಸರನ್ನ ಹುಡುಕಿ ಅವನಿಗೆ ಮದುವೆ ಮಾಡಿಕೊಟ್ಟಿದ್ದ ಶಿವಾನಂದ. ಹುಟ್ಟಿದ ಮನೆಯಲ್ಲಂತೂ ಅಸಡ್ಡೆ ಅನಾದರಗಳಿಂದ ಬೆಳೆದ ತನ್ನ ಮಗಳು ಕೊಟ್ಟ ಮನೆಯಲ್ಲಾದರೂ ಸುಖವಾಗಿ ಬಾಳಲೆನ್ನುವ ಆಸೆ ಆಕಾಂಕ್ಷೆಗಳೆಲ್ಲ ಶಿವಾನಂದನದಾಗಿತ್ತು. ಅಳಿಯ ಬ್ಯಾಂಕಿನ ನೌಕರನಾದ್ದರಿಂದ ಅದೇ ಊರಿಗೆ ವರ್ಗಾವಣೆಯಾಗಿ ಬಂದರೂ ಮನೆಗೆ ಕರೆಯುವ ಧೈರ್ಯ ಶಿವಾನಂದನಿಗಿರಲಿಲ್ಲ.
ಬಾಡಿಗೆ ಮನೆ ಸಿಕ್ಕಲು ಒಂದು ತಿಂಗಳು ತಡವಾದರೂ ಅಲ್ಲೇ ಇದ್ದ ಅವನ ಅಕ್ಕನ ಮನೆಯಲ್ಲುಳಿದುಕೊಂಡೇ ಕೆಲಸಕ್ಕೆ ಹೋಗಿ ಬಂದು ಮಾಡಿದನೇ ವಿನಃ ಮಾವನ ಮನೆ ಕಡೆ ಸುಳಿಯಲೂ ಇಲ್ಲ. ಅಳಿಯ ಏನೋ ಮಾವನ ಮನೆ ಒಳಗುಟ್ಟು ಮೊದಲಿಂದಲೂ ಗೊತ್ತಿರುವ ಅವನು ಅಲ್ಲಿಗೆ ಹೋಗದೆ ಹೆರಗಿಂದೆರಗಿಂದೆ ಹೋಗಿ ಬಂದು ಮಾಡಿದನಂತ ಮಗಳಿಗೆ ಆಗ ಮಾಡಲು ಆಗುತ್ತದೆಯೇ? ಅವಳು ತವರಿಗೆ ಬಂದು ಉಳಿದುಕೊಂಡಳು. ಮಗಳು ಮನೆಗೆ ಬಂದು ಉಳಿದಳೆನ್ನುವ ಸಂತೋಷದ ಬದಲು ಶಶಿಕಲಾಳಿಗೆ ಅಸಂತೋಷವೇ ಹೆಚ್ಚಾಯಿತು. ಎಲ್ಲೋ ಅಪರೂಪಕ್ಕೆ ಒಮ್ಮೆ ಬಂದ ಮುದ್ದು ಮುದ್ದಾಗಿರುವ ಮೊಮ್ಮಗನನ್ನ ನೋಡಿಯಾದರೂ ಶಶಿಕಲಾಳ ಕಲ್ಲಿನಂತ ಮನಸ್ಸು ಕರಗಲಿಲ್ಲ. ಅವನ ಆಟ ಚೇಷ್ಟೆಗಳನ್ನ ನೋಡಿ ಖುಷಿ ಪಟ್ಟುಕೊಳ್ತಾ ಇರುವ ಸಂದರ್ಭದಲ್ಲಿ ಹೊಗೆ ಮುಖವಾಗಿ ಇರುತ್ತಿತ್ತೇ ವಿನಃ ನಗು ಮುಖವಂತೂ ಅವಳ ಎಡ ಬಲಕ್ಕೆಲ್ಲೂ ಸುಳಿತಿರ್ಲಿಲ್ಲ. ಮಗಳು ಮನೆಗೆ ಬಂದಿದ್ದಾಳೆಂದು ತನ್ನ ದಿನಚರಿಯಲ್ಲಿ ಯಾವ ಬದಲಾವಣೆಯನ್ನು ಮಾಡಿಕೊಳ್ಳದೆ ಎಲ್ಲವೂ ಯಥಾವತ್ತಾಗಿ ನಡೀತಾ ಇದ್ವು. ಅವಳ ಸಮಾಜ ಸೇವೆಯ ಚಟುವಟಿಕೆಯಂತೂ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಹೋಯ್ತೇ ವಿನಃ ಕಡಿಮೆಯಂತೂ ಆಗ್ಲಿಲ್ಲ. ಮನೆಯಲ್ಲಿ ಅಡುಗೆ ಮಾಡಿದ್ರೆ ಮಾಡಿದಳು, ಇಲ್ಲದಿದ್ರಿಲ್ಲ. ಅಡುಗೆ ಮಾಡದ ದಿನ ಶಿವಾನಂದ ಮಗಳು ಮೊಮ್ಮಗನನ್ನ ಕರೆದುಕೊಂಡು ಹೋಗಿ ಯಾವುದಾದ್ರೂ ಹೋಟೆಲ್ನಲ್ಲಿ ಊಟ ಹಾಕಿಸ್ತಿದ್ದ. ಅದೆಲ್ಲ ಹೊಸದೇನೂ ಅಲ್ಲ, ಮೊದಲಿಂದಲೂ ಇದ್ದದ್ದೇ ಆಗಿತ್ತು. ಎಷ್ಟೋ ಸಲ ಶಿವಾನಂದ ಮಧ್ಯಾಹ್ನದ ಊಟಕ್ಕೆಂದು ಮನೆಗೆ ಬಂದ್ರೆ ಶಶಿಕಲಾ ಮನೆಯಲ್ಲೇ ಇರದೆ ಎಲ್ಲಿಗಾದ್ರೂ ಹೋಗಿದ್ದುಂಟು. ಇನ್ನು ಮನೆಯಲ್ಲೇ ಇದ್ರೂ ಅಡುಗೆ ಆಗಿರದ ಸಂಭವ ಇರ್ತಿತ್ತು. ಒಮ್ಮೆ ಅಡುಗೆ ಆದ್ರೂ ತಾನು ತನ್ನ ಮುದ್ದಿನ ಮಗಳು ಇಬ್ಬರು ಊಟ ಮಾಡಿ ಪಾತ್ರೆಯ ಅಡಿಗುಳಿದೆಲ್ಲ ಶಿವಾನಂದನಿಗೆಂದೇ ಕಾಯ್ತಾ ಇರುವುದು ಸಹ ಇರ್ತಿತ್ತು. ಅವನಿಗದು ಸಾಕೋ ಸಾಲ್ದೋ ಬೇಕೋ ಬೇಡವೋ ಅನ್ನುವ ಕಾಳಜಿಯಂತೂ ಶಶಿಕಲಾಳಿಗೆ ಎಂದೂ ಇರ್ತಿರ್ಲಿಲ್ಲ. ಸುಕನ್ಯಾ ಯಾವ ಮುಹೂರ್ತದಲ್ಲಿ ಶಶಿಕಲಾಳ ಹೊಟ್ಟೆಯಿಂದ ಹೊರಬಿದ್ದು ಭೂಮಿಗೆ ಬಂದಳು ಅಂದಿನಿಂದಲೇ ಅವಳು ಪೂರ್ತಿ ಬದಲಾಗ್ಬಿಟ್ಟಿದ್ದಳು. ಅದರಲ್ಲೂ ಶಿವಾನಂದ ಸುಕನ್ಯರ ಕಂಡ್ರಂತೂ ಉರಿವ ಹುಣ್ಣಿಗೆ ಉಪ್ಪು ತುಂಬಿದ್ರೆ ಹೇಗಾಗುತ್ತದೆಯೋ ಹಾಗೆ ಆಗ್ತಿತ್ತು. ಅವರಿಬ್ಬರಿಂದಲೇ ತನ್ನ ಮಾನ ಮರ್ಯಾದೆಯೆಲ್ಲ ಹೋಗಿ ತಾನು ಅಪಹಾಸ್ಯಕ್ಕೀಡಾದೆ ಎನ್ನುವ ಕೊರಗು ಶಶಿಕಲಾಳಲ್ಲಿ ಎಂದೂ ಕುಸಿದು ಬೀಳದಂತೆ ಗಟ್ಟಿಯಾಗಿ ಮನೆ ಮಾಡಿ ಕೂತಂತಿತ್ತು. ಹೊರಗೋಗಿ ಕಷ್ಟಪಟ್ಟು ದುಡಿದು ತಂದಾಕುವವನು ಶಿವಾನಂದ. ಅದನ್ನ ತನಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸಿಕೊಳ್ಳುವವಳು ಶಶಿಕಲಾ. ಪಾಪ ದುಡಿದು ತಂದು ಮನೆ ತುಂಬುತ್ತಿರುವ ಶಿವಾನಂದನಿಗೆ ಹೊತ್ತು ಹೊತ್ತಿಗೆ ಸರಿಯಾಗಿ ಊಟ ತಿಂಡಿಗಳೇನು ಸಿಗ್ತಿರ್ಲಿಲ್ಲ. ಆದರೂ ತಾನೊಬ್ಬ ಆ ಮನೆಯ ಬಿಟ್ಟಿ ಹಾಳೆಂದು ತಿಳಿದು ಯಾವುದನ್ನೂ ಅಸಡ್ಡೆಯಿಂದ ಕಾಣದೆ ಎಲ್ಲವನ್ನ ಹೇಗೆ ಮಾಡ್ಬೇಕಂತಿದೆಯೋ ಹಾಗಾಗೆ ಮಾಡ್ತಿದ್ದ. ಮನೆಯ ಉಸಿರು ಕಟ್ಟುವ ವಾತಾವರಣದಿಂದ ಬೇಸತ್ತು ಅರ್ಧ ಗಂಟೆ ದೇವರ ಮುಂದೆ ಕುಳಿತು ದೇವರ ಪೂಜೆ ಮಾಡಿಯಾದ್ರೂ ಸಮಾಧಾನ ತಂದುಕೊಳ್ಳುವ ಅಂದ್ರೂ ಅದೂ ಆಗ್ತಿರ್ಲಿಲ್ಲ. ದೇವರಿಗೆ ನಾಲ್ಕು ಹೂವ ಕೊಯ್ದು ತಂದಾಕುವುದಕ್ಕೂ ಶಿವಾನಂದನಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಮನೆ ಸುತ್ತಲೂ ಇರುವ ಹೂವಿನ ತೋಟಗಳೆಲ್ಲ ಮನೆ ಒಡತಿಯ ಸೊತ್ತಾಗಿತ್ತು. ತನಗೆ ಅದ್ಯಾವುದರ ಉಸಾಬರಿಯೇ ಬೇಡವೆಂದು ಶಿವಾನಂದ ಹೂ ಗಿಡಗಳ ಕಡೆ ಸುಳಿಯುವುದನ್ನೇ ಬಿಟ್ಟು ದೇವರ ಪೂಜೆಯನ್ನು ಕೈಬಿಟ್ಟ. ಬೇರೆ ಯಾರಿಗೂ ತನ್ನಿಂದ ತೊಂದರೆ ಬೇಡವೆಂದು ತನ್ನ ರೂಮ್ಗೆ ಹೋಗಿ ಕುಳಿತು ಕೆಲ ಹೊತ್ತಾದರೂ ಧ್ಯಾನದಲ್ಲಿ ಮೈ ಮರೆತು ಹೋದ್ರೆ ಮನಸ್ಸಿಗೆ ಸ್ವಲ್ಪವಾದರೂ ಸಮಾಧಾನ ಸಿಗಬಹುದೆಂದರಿತು ಅವರಿಬ್ಬರಿಗೂ ಕಾಣದಂತೆ ಸುಮ್ಮನೆ ಹೋಗಿ ಕುಳಿತು ಧ್ಯಾನದಲ್ಲಿ ಮಗ್ನವಾಗ್ತಿದ್ರು. ಶಿವಾನಂದನಿಗೆ ಅದು ಸುರುಳಿತವಾಗಿ ನಡೆಯಲಿಲ್ಲ.
ಶಶಿಕಲಾ ಅದಕ್ಕೂ ಅಡ್ಡಗಾಲಾಕಿ ನಿಂತಳು. ಅವಳ ಮುದ್ದಿನ ಮಗಳು ಏನಾದರೂ ಮಾತೆತ್ತಿದ್ರೆ ಸುಮ್ಮನೆ ಗಲಾಟೆ ಮಾಡಬೇಡ್ವೆ, ದೇವರನ್ನ ಪ್ರತ್ಯಕ್ಷಗೊಳಿಸಿಕೊಳ್ಳುವ ಹಂತದಲ್ಲಿದ್ದ ನಿನ್ನಪ್ಪನ ತಪಸ್ಸಿಗೆ ಭಂಗ ಮಾಡಿ ಪಾಪಕ್ಕೆ ಗುರಿಯಾಗಬೇಡ್ವೆ ಅನ್ನುವ ಕುಚೋದ್ಯದ ಮಾತುಗಳನ್ನ ಶಶಿಕಲಾಳ ಬಾಯಿಂದ ಕೇಳಿ ಕೇಳಿ ಶಿವಾನಂದ ನೊಂದುಕೊಂಡಿದ್ದು ಉಂಟು. ಅಷ್ಟರಲ್ಲೇ ಶಶಿಕಲಾಳ ಮುದ್ದಿನ ಕಿರಿ ಮಗಳಿಗೆ ಮದುವೆಯ ವಯಸ್ಸಾಗಿ ಮದುವೆಗೆ ಬಂದು ನಿಂತಿದ್ದಾಳೆ. ತಾಯಿಯ ಗರಡಿಯಲ್ಲಿ ಪಳಗಿದ್ದ ಆ ಮಗಳು ತಾಯಿಯಂತೆಯೇ ಇನ್ಯಾರ ಮನೆ ನೆಮ್ಮದಿಗೆ ಭಂಗ ತರಲು ನಿಂತಿದ್ದಾಳು. ತಾನಂತೂ ಅವಳ ಮದುವೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳಬಾರದೆಂದು ಶಿವಾನಂದ ನಿರಾಳವಾಗಿ ಉಳಿದುಕೊಂಡ. ಗಂಡ ಹೆಂಡತಿಯರಾಗಿ ಒಂದೇ ಸೂರಿನಡಿಯಲ್ಲಿರುವಾಗ ಒಬ್ಬರನ್ನೊಬ್ಬರು ಅರ್ಥೈಸಿಕೊಂಡು ಪ್ರೀತಿ ವಿಶ್ವಾಸದಿಂದಿದ್ದರೆ ಮಾತ್ರ ಆ ಸಂಸಾರದಲ್ಲಿ ಎಲ್ಲವೂ ಸಾಂಘಿಕವಾಗಿ ನಡೆಯಲು ಸಾಧ್ಯ. ಅದಲ್ಲದೆ ಒಬ್ಬರಿಗೊಬ್ಬರಿಗೆ ಸಂಬಂಧವೇ ಇಲ್ಲವೆಂಬಂತೆ ವಿಮುಖರಾದ ಕುಟುಂಬದಲ್ಲಿ ಯಾವುದೂ ಸರಿಯಾಗಿ ನಡೆಯುವುದೇ ಕಷ್ಟ. ಶಿವಾನಂದನದು ಹೇಳಿಕೊಳ್ಳುವಂತ ದೊಡ್ಡ ತಪ್ಪಿಲ್ಲದೆ ಇದ್ರೂ ಶಶಿಕಲಾಳ ಹಠಮಾರಿತನದಿಂದ ಮದುವೆ ವಿಷಯ ಮುಂದಕ್ಕೆ ಬಾರದೆ ಹಿಂದಿಂದೆ ಉಳಿದು ಅಷ್ಟಕ್ಕೆ ನಿಂತು ಹೋಯಿತು. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಶಿವಾನಂದ ಒಂಥರ ನಾಚಿಕೆ ಅಂಜಿಕೆಯ ಸ್ವಭಾವನಾದ್ದರಿಂದ ಮುಂದೋಗಲು ಸಾಧ್ಯವಾಗದೆ ಹಿಂದುಳಿಯಲು ಮನಸ್ಸಿಲ್ಲದೆ ಪೇಚಿನಲ್ಲಿ ಸಿಕ್ಕಿಕೊಂಡು ಒದ್ದಾಡುವಂತಾಗಿ ಮಗಳ ಮದುವೆ ಮಾಡದೆ ಹಾಗೆ ಬಿಟ್ಟರು ಅವಳೇನು ನಿನ್ನ ಮಗಳಲ್ವೇ ಎಂದು ಯಾರಾದರೂ ಕೇಳಲು ಸಾಧ್ಯವಿದೆ. ಇನ್ನು ಮಾಡುವ ಅಂತಂದ್ರೂ ತಾನು ಏನ್ ಮಾಡಿದ್ರೂ ಶಶಿಕಲಾಳಿಗೆ ಸರಿ ಹೊಂದುವುದಿಲ್ಲ. ಹಾಗಾಗಿ ತಾನು ಮುಂದೇನು ಮಾಡಬೇಕೆನ್ನುವುದು ತಿಳಿಯದಾಗಿ ಅವನ ಮನಸ್ಸು ಗೊಂದಲದ ಗೂಡಾಯಿತು. ಶಶಿಕಲಾ ಅಂತೂ ಮದುವೆಗೆ ಬಂದ ಮಗಳು ಮನೆಯಲ್ಲಿದ್ದರೂ ಅದ್ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದೆ ತಾನಾಯ್ತು ತನ್ನ ಪ್ರತಿಷ್ಠೆಯ ಮೆರವಣಿಗೆ ಮೆರೆಸಿದ್ರಾಯ್ತು. ತನ್ನ ಕೈ ಹಿಡಿದ ಬಾಳ ಸಂಗಾತಿ, ತನ್ನ ಹೊಟ್ಟೆಯಲ್ಲುಟ್ಟಿದ ಮಕ್ಕಳನ್ನೇ ನೆಮ್ಮದಿಯಿಂದಿಟ್ಟುಕೊಳ್ಳಲು ಸಾಧ್ಯವಾಗದವಳು ಹೊರ ಜಗತ್ತನ್ನ ಸುಧಾರಿಸಲು ಹೋರಾಡ್ತಿದ್ದಳು ಮತ್ತು ನೊಂದವರ ಕಣ್ಣೀರೊರೆಸಲು ಆ ತೊರೆತಿದ್ದಳು. ಅವಳ ಸಮಾಜ ಸೇವೆಯ ಕುರಿತು ಪತ್ರಿಕೆಯಲ್ಲಿ ವರದಿ ಫೋಟೋಗಳೇನಾದರೂ ಹೆಚ್ಚಾಯಿತಂದ್ರೆ ತಾಯಿ ಮಗಳು ಇಬ್ರು ಈ ಭೂಮಿಯ ಮೇಲೆ ಕಾಲೂರಿ ನಡೀತಾ ಇರಲಿಲ್ಲ. ಅದ್ಯಾವುದಕ್ಕೂ ಶಿವಾನಂದನ ಆಕ್ಷೇಪವಿರಲಿಲ್ಲ. ಅವನಿಗೆ ಅನಿಸ್ತಾ ಇರುವುದೇನೆಂದ್ರೆ ತನ್ನ ಮತ್ತು ತನ್ನ ಮಗಳು ಸುಕನ್ಯಾಳ ಮೇಲಿನ ಅಸಡ್ಡೆ, ದ್ವೇಷ, ಹಗೆತನಗಳು ಅದಕ್ಕೆಲ್ಲ ಒಂದು ಪರಿಹಾರವನ್ನ ಕಡೆ ತನಕವೂ ಕಂಡುಕೊಳ್ಳಲಿಕ್ಕಾಗದೆ ಹಾಗೆ ಈಸ್ತಾ ಈಸ್ತಾ ಮುಂದೆ ಮುಂದೆ ಹೋಗುತ್ತಿದ್ದಂತೆಯೇ ಶಿವಾನಂದನ ವಯಸ್ಸು ಐವತ್ತೊಂಬತ್ತನ್ನ ಮೀರಿ ಅರವತ್ತಕ್ಕೆ ಕಾಲಿಟ್ಟಿತು. ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದ ಶಿವಾನಂದ ತನ್ನ ನಿವೃತ್ತಿಯ ದಿನವನ್ನೇ ಕಾಯ್ತಾ ಕಾಯ್ತಾನೆ ಇದ್ದಿದ್ರಿಂದ ಆ ದಿನ ತಡವಾಗದೆ ಬೇಗನೆ ಬಂದು ನಿವೃತ್ತಿಯಾಗ್ತಿದ್ದಂತೆ ಶಿವಾನಂದ ಹುಟ್ಟಿದ ಹಳ್ಳಿಯ ಮನೆಯೊಂದು ಅಲ್ಲಿಗೆ ಬಾ ಬಾ ಎಂದು ಅವನನ್ನ ಆಹ್ವಾನಿಸಿದಂತೆ ಭಾಸವಾಯಿತು.
ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.